ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಆಸೇತೋರಾ ತುಷಾರಾದ್ರೇಃ ಯೋ ದಿಶೋ ಜಿತವಾನ್ ಮುಹುಃ ಸತ್ಯಧ್ಯಾನಗುರುಃ ಪಾತು ಯತೀಂದ್ರೈರಪಿ ಪೂಜಿತಃ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀ ಸತ್ಯಾತ್ಮತೀರ್ಥಗುರುಭ್ಯೋ ನಮಃ. ವೇದಿಕೆಯಲ್ಲಿ ಆಸೀನರಾದಂತಹ ಪರಮಪೂಜ್ಯ ಶ್ರೀಪಾದಂಗಳವರ ಅಡಿದಾವರೆಗಳಲ್ಲಿ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೇನೆ. ನನಗೆ ಕೊಟ್ಟಿರುವಂತಹ ವಿಷಯವಾದಂತಹ YATEESHVARA ಅನ್ನುವಂತಹ ಶಬ್ದ ಅಂದರೆ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ 12 ಹೆಸರುಗಳು, ಅವುಗಳನ್ನು ನಿತ್ಯ ಸ್ಮರಣೆ ಮಾಡಿದರೆ ಗುರುಗಳ ಭಗವಂತನ ಭಕ್ತಿಯನ್ನು ನಾವು ಹೊಂದುತ್ತೇವೆ ಎಂಬುದಾಗಿ ಆ ಶ್ರೀಮದಾಚಾರ್ಯರ ಸ್ತೋತ್ರವನ್ನು ಮಾಡ್ತಾರೆ. ಪೂರ್ಣಪ್ರಜ್ಞೋ ಜ್ಞಾನದಾತ ಮಧ್ವೋ ಧ್ವಸ್ತ ದುರಾಗಮಃ ತತ್ವಜ್ಞೋ ವೈಷ್ಣವಾಚಾರ್ಯ ವ್ಯಾಸಶಿಷ್ಯ YATEESHVARA ಸುಖತೀರ್ಥಾಭಿಧಾನಶ್ಚ ಜಿತಾಮಿತ್ರೋ ಜಿತೇಂದ್ರಿಯ ಆನಂದತೀರ್ಥಸನ್ನಾಮ್ನಾಂ ಏವಂ ದ್ವಾದಶಕಂ ಜಪೇತ್ ಲಭತೆ ವೈಷ್ಣವೀಂ ಭಕ್ತಿಂ ಗುರುಭಕ್ತಿ ಸಮನ್ವಿತಾಂ. ಶ್ರೀಮದಾಚಾರ್ಯರ 12 ನಾಮಗಳನ್ನು ಯಾರು ನಿತ್ಯದಲ್ಲಿ ಪಠಣ ಮಾಡ್ತಾರೆ ಅವರಿಗೆ ಗುರುಭಕ್ತಿಯಿಂದ ಸಹಿತವಾದಂತಹ ಭಗವದ್ಭಕ್ತಿ ಲಭಿಸ್ತದೆ ಎಂಬುದಾಗಿ ತಿಳಿಸ್ತಾರೆ. ಸುಮಧ್ವಿಜಯ ವರ್ಣನೆ ಮಾಡುವಂತೆ ಮುಕುಂದ ಭಕ್ತಿಯೈ ಗುರುಭಕ್ತಿ ಜಾಯೈ ಅಂತ. ಭಗವಂತನಲ್ಲಿ ನಮಗೆ ಭಕ್ತಿ ಬರಬೇಕು ಅಂತಾದರೆ ಗುರುಗಳಲ್ಲಿ ಭಕ್ತಿ ಬರಬೇಕು. ನಾವು ಗುರುಗಳಲ್ಲಿ ಭಕ್ತಿಯನ್ನು ಮಾಡಿದಾಗ ತನ್ಮೂಲಕವಾಗಿ ಭಗವಂತನಲ್ಲಿ ಭಕ್ತಿಯನ್ನು ಹೊಂದುತ್ತೇವೆ. ಅದೆರಡೂ ಕೂಡ ನಾವು ಶ್ರೀಮದಾಚಾರ್ಯರ ನಾಮಸ್ಮರಣೆಯಿಂದ ಹೊಂದಲಿಕ್ಕೆ ಸಾಧ್ಯ ಅನ್ನುವುದನ್ನು ಈ ದ್ವಾದಶ ನಾಮಸ್ತೋತ್ರದಲ್ಲಿ ಶ್ರೀಮದಾಚಾರ್ಯರ 12 ನಾಮಗಳನ್ನು ತಿಳಿಸುವಂತಹ ಅವರ ಸ್ತೋತ್ರದಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಅದರಲ್ಲಿ ಬರುವಂತಹ ಶ್ರೀಮದಾಚಾರ್ಯರ ಒಂದು ಹೆಸರು YATEESHVARA ಎಂಬುದಾಗಿದೆ. ಈ YATEESHVARA ಅಂದರೆ ಏನು? ಶ್ರೀಮದಾಚಾರ್ಯರಿಗೆ ಯಾಕೆ ಯತೀಶ್ವರರು ಅಂತ ಕರೀತಾರೆ ಅಂತಂದರೆ, ಮೊದಲಿಗೆ ಯತಿ ಅಂದರೆ ಏನು ಅಂತ ತಿಳಿದುಕೊಳ್ಬೇಕು. ಅಂದಾಗ ಯತೀಶ್ವರರು ಅಂತ ಗೊತ್ತಾಗ್ತದೆ, ಅಂದರೆ ಏನು ಅಂತ ತಿಳ್ಕೊಳ್ಳಿಕ್ಕೆ ಸಾಧ್ಯ.
ಯತಿ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಅನೇಕ ಅರ್ಥಗಳನ್ನು ಹೇಳ್ತಾರೆ. ನಮ್ಮೆಲ್ಲರಿಗೆ ಸಾಮಾನ್ಯವಾಗಿ ಗೊತ್ತಿರುವಂತಹ ಅರ್ಥ ಯತಿ ಅಂದರೆ ಸನ್ಯಾಸಿಗಳು, ಇದು ಎಲ್ಲರಿಗೂ ಗೊತ್ತಿರುವಂತಹ ಅರ್ಥ. ಯತಿ ಅನ್ನೋ ಶಬ್ದಕ್ಕೆ ಮತ್ತೇನೇನು ಅರ್ಥಗಳಿವೆ ಅಂತಂದರೆ ಕೋಶ ನಮಗೆ ತಿಳಿಸಿಕೊಡ್ತದೆ. ಯತಿ ಅನ್ನೋ ಶಬ್ದಕ್ಕೆ ಯತತೆ ಮೋಕ್ಷಾರ್ಥಂ ಇತಿ ಯತಿ. ಯತತೆ ಅಂದರೆ ಚೇಷ್ಟತೆ ಮೋಕ್ಷಾರ್ಥಂ ಇತಿ ಯತಿ. ಮೋಕ್ಷಕ್ಕೋಸ್ಕರವಾಗಿ ಯಾವ ವ್ಯಕ್ತಿ ಪ್ರಯತ್ನ ಮಾಡ್ತಾನೆ ಅವನು ಯತಿ ಎಂಬುದಾಗಿ ಕರೆಸಿಕೊಳ್ತಾನೆ ಅಂತ ತಿಳಿಸಿಕೊಡ್ತದೆ ಕೋಶಗಳು ನಮಗೆ. ಮತ್ತೆ ಅಷ್ಟೇ ಅಲ್ಲದೆ ಯತಿ ಅನ್ನೋ ಶಬ್ದಕ್ಕೆ ಇಂದ್ರಿಯ ನಿಗ್ರಹವುಳ್ಳಂತಹ ವ್ಯಕ್ತಿ ಅಂತಲೂ ಅರ್ಥವನ್ನು ಕೋಶ ನಮಗೆ ತಿಳಿಸ್ತದೆ. ಅಂದರೆ ಒಂದಕ್ಕೊಂದು ಸಂಬಂಧ ಹೇಗಿದೆ ನೋಡ್ರಿ. ಅಂದರೆ ಯತಿ ಆಗಬೇಕು ಅಂದರೆ ಯತಿ ಆಗಿರಬೇಕು, ಯತಿ ಆಗಬೇಕು ಅಂದರೆ ಯತಿ ಆಗಿರಬೇಕು ಅಂತ. ಏನ್ರಿ ಆಚಾರ್ಯ, ಯತಿ ಆಗಬೇಕು ಅಂದರೆ ಯತಿ ಆಗಬೇಕು, ಏನು ಅರ್ಥ ಇದು? ಊಟ ಮಾಡಬೇಕಂದ್ರೆ ಊಟ ಮಾಡಬೇಕು, ಊಟ ಮಾಡಬೇಕಂದ್ರೆ ಊಟ ಮಾಡಬೇಕು, ಊಟ ಮಾಡಬೇಕಂದ್ರೆ ಅಡುಗೆ ಮಾಡಬೇಕು, ಊಟ ಮಾಡಬೇಕಂದ್ರೆ ಊಟ ಮಾಡೋದು ಹೇಗೆ? ಅದಕ್ಕೆ ಇಲ್ಲಿ ಯತಿ ಅನ್ನೋ ಶಬ್ದ ಎಷ್ಟು ಸುಂದರ ಅಂದರೆ, ಯತಿ ಆಗಬೇಕು ಅಂದರೆ ಏನು ಅಂದರೆ ಯತಿ ಆಗಿರಬೇಕು. ಏನು ಅಂದರೆ ಯತಿ ಆಗಬೇಕು ಅಂದರೆ ಸನ್ಯಾಸಿ ಆಗಬೇಕು. ಸನ್ಯಾಸಿ ಆಗಬೇಕು ಅಂದರೆ ಏನಾಗಿರಬೇಕು ಅಂದರೆ ಯತಿಯಾಗಿರಬೇಕು, ಅಂದರೆ ಇಂದ್ರಿಯ ನಿಗ್ರಹವುಳ್ಳವರಾಗಿರಬೇಕು. ಯಾವ ವ್ಯಕ್ತಿ ಇಂದ್ರಿಯ ನಿಗ್ರಹವುಳ್ಳವರಾಗಿರ್ತಾರೆ, ಯದಾ ವಿರಕ್ತ ಪುರುಷ ಪ್ರಜಾಯತೆ ತದೈವ ಸನ್ಯಾಸ ವಿಧಿ ಶ್ರುತೌ ಶ್ರುತಃ. ಪರಮಪೂಜ್ಯ ಶ್ರೀಪಾದಂಗಳವರಲ್ಲಿ ಕಾಣ್ತೇವೆ ನಾವು ಆ ಎಲ್ಲ ಗುಣಗಳನ್ನು. ಅದ್ಭುತವಾದಂತಹ ಇಂದ್ರಿಯ ನಿಗ್ರಹ ವೈರಾಗ್ಯಾದಿಗಳು ಗುರುಗಳಲ್ಲಿ ನೋಡ್ತೇವೆ. ಅಂತಹ ಇಂದ್ರಿಯ ನಿಗ್ರಹ ಅತ್ಯಂತ ಮುಖ್ಯವಾದಂತಹ ಅರ್ಹತೆ ಯತಿಯಾಗುವುದಕ್ಕೆ. ಯತಿ ಯಾವ ವ್ಯಕ್ತಿ ಇಂದ್ರಿಯ ನಿಗ್ರಹವುಳ್ಳವನಾಗಿದ್ದಾನೆ ಅವನು ಯತಿ ಅಂದರೆ ಸನ್ಯಾಸಿ ಅಂತ ಕರೆಸಿಕೊಳ್ತಾನೆ. ಸನ್ಯಾಸ ಅಂತಂದರೆ ಎಲ್ಲವನ್ನ ಭಗವಂತನಿಗೆ ಅರ್ಪಿಸುವುದು, ಮನಸ್ಸನ್ನು ಭಗವಂತನಿಗೆ ಅರ್ಪಿಸುವುದೇ ಸನ್ಯಾಸ. ಮನಸಃ ಸಮ್ಯಕ್ ನ್ಯಾಸಃ, ನ್ಯಾಸ ಅಂದರೆ ಇಡೋದು ಅಂತ ಅರ್ಥ. ಎಲ್ಲಿಡೋದು ಅಂತಂದರೆ ಭಗವತ್ಪಾದೆ, ಭಗವಂತನ ಪಾದಗಳಲ್ಲಿ ಮನಸ್ಸನ್ನು ಚೆನ್ನಾಗಿ ಇಡುವುದೇ, ಅರ್ಪಣೆ ಮಾಡುವುದೇ ಸನ್ಯಾಸ. ಅಂತಹ ಸನ್ಯಾಸಿ ಆಗಬೇಕು ಅಂತಂದರೆ ಇಂದ್ರಿಯ ನಿಗ್ರಹ ಇರಬೇಕು. ಸನ್ಯಾಸಿಯಾದವರು ಯಾವುದಕ್ಕಾಗಿ ಪ್ರಯತ್ನ ಮಾಡ್ತಾರೆ ಅಂದರೆ ಯತಿಹಿ. ಮತ್ತೆ ಸನ್ಯಾಸಿಯಾದ ಮೇಲೆ ಮುಖ್ಯ ಉದ್ದೇಶ ಏನು? ವಿಷ್ಣೋ ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ, ಭಗವಂತನ ಸರ್ವೋತ್ತಮತ್ವವನ್ನೇ ಸಾಧನೆ ಮಾಡ್ತಾ ಮುಕ್ತಿಗಾಗಿ ಪ್ರಯತ್ನ. ಯತತೆ ಚೇಷ್ಟತೆ ಮೋಕ್ಷಾರ್ಥಂ ಇತಿ ಯತಿ, ಮೋಕ್ಷಕ್ಕೋಸ್ಕರವಾಗಿ ಪ್ರಯತ್ನ ಮಾಡ್ತಾರೆ ಅನ್ನುವುದಕ್ಕಾಗಿ ಅವರನ್ನು ಯತಿ ಎಂಬುದಾಗಿ ಕರೀತಾರೆ. ಅವರಲ್ಲಿ ಮೊಟ್ಟ ಮೊದಲ ಸ್ಥಾನ ಸನ್ಯಾಸಿಗಳಿಗೇನೆ, ಉಳಿದವರೆಲ್ಲ ಆಮೇಲೆ ಬರ್ತಾರೆ. ಯತಿಗಳಾದ ಮೇಲೆ ವಾನಪ್ರಸ್ಥರು, ಗೃಹಸ್ಥರು, ಆಮೇಲೆ ಬ್ರಹ್ಮಚಾರಿಗಳು, ಹೀಗೆ ಇಳಿತಾ ಬರ್ತದೆ. ಯಾಕಂದರೆ ಸಾಧನೆ ಅಷ್ಟಷ್ಟು ಕಷ್ಟಕರವಾಗ್ತಾ ಹೋಗ್ತದೆ, ಅಷ್ಟು ಹೆಚ್ಚು ಸಾಧನೆ ಮೋಕ್ಷಕ್ಕೋಸ್ಕರವಾಗಿ ಆಗ್ತದೆ. ಅಂತಹ ಮೋಕ್ಷಕ್ಕೋಸ್ಕರವಾಗಿ ಪ್ರಯತ್ನ ಮಾಡುವಂತಹ ಯತಿ ಆಗಬೇಕು ಅಂದರೆ ಸನ್ಯಾಸಿಯಾಗುವಂತಹ ಯತಿ ಆಗಬೇಕು. ಸನ್ಯಾಸಿಯಾಗಿರುವಂತಹ ಯತಿ ಆಗಬೇಕು ಅಂದರೆ ಇಂದ್ರಿಯ ನಿಗ್ರಹವುಳ್ಳಂತಹ ಯತಿಗಳಾಗಿರಬೇಕು. ಅಂದಾಗ ಮಾತ್ರ ಆ ಭಗವಂತನ ಅನುಗ್ರಹವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಅವರನ್ನು ಯತಿ ಎಂಬುದಾಗಿ ಲೋಕದಲ್ಲಿ ಕರೀತಾರೆ.
ಇಂತಹ ಯತಿಗಳು ಯಾರ್ಯಾರು ಅಂತಂದರೆ, ತೃಣಜೀವರನ್ನು ಪ್ರಾರಂಭ ಮಾಡಿಕೊಂಡು ಮುಖ್ಯ ಪ್ರಾಣದೇವರವರೆಗೆ ಎಲ್ಲರೂ ಯತಿಗಳೇ. ಯಾಕೆಂದರೆ ಎಲ್ಲರೂ ಮೋಕ್ಷಕ್ಕೆ ಹೋಗ್ ಮತ್ತೆ ಮುಖ್ಯ ಪ್ರಾಣದೇವರು ಮೋಕ್ಷಕ್ಕಾಗಿ ಪ್ರಯತ್ನ ಮಾಡ್ತಾರೆ ಅನ್ನೋ ತಾತ್ಪರ್ಯ ಏನು? ಮೋಕ್ಷ ಬೇಕು ಅಂತ ಪ್ರಯತ್ನ ಮಾಡುವುದಿಲ್ಲ ಮುಖ್ಯ ಪ್ರಾಣದೇವರು. ಆದರೆ ಅವರ ಅಷ್ಟು ಅದ್ಭುತವಾದಂತಹ ಪ್ರಯತ್ನ ಸಾಧನೆಯನ್ನು ನೋಡಿ ಭಗವಂತ ತಾನೇ ಮೋಕ್ಷ ಕೊಡ್ತಾನಷ್ಟೇ. ಉಳಿದವರೆಲ್ಲ ಮೋಕ್ಷಕ್ಕಾಗಿ ಪ್ರಯತ್ನ ಮಾಡುವವರೇನೆ ಜೀವರೆಲ್ಲರೂ ಕೂಡ. ಅಂತಹ ಯತಿಗಳು ಯಾರ್ಯಾರಿದ್ದಾರೆ, ತೃಣಜೀವನನ್ನು ಪ್ರಾರಂಭ ಮಾಡಿಸಿಕೊಂಡು ಎಲ್ಲರೂ ಕ್ರಿಮಿ, ಕೀಟ, ಪಶು, ಪಕ್ಷಿ, ವೃಕ್ಷ, ಲತೆಗಳು, ಮನುಷ್ಯರು, ಚಕ್ರವರ್ತಿಗಳು, ಆನಂತರದಲ್ಲಿ ಋಷಿಗಳು, ಜ್ಞಾನಿಗಳು, ದೇವತೆಗಳು, ಆ ದೇವತೆಗಳಲ್ಲಿಯೂ ಉತ್ತಮೋತ್ತಮರಾದಂತಹ ಇಂದ್ರಾದಿಗಳು, ಅವರಿಗಿಂತ ಉತ್ತಮರಾದಂತಹ ಗರುಡಶೇಷ ರುದ್ರರು, ಅವರಿಗಿಂತ ಉತ್ತಮರಾದಂತಹ ಭಾರತೀ ಸರಸ್ವತಿಯರು, ಇವರೆಲ್ಲರೂ ಯತಿಗಳು ಅಂತಾದರೆ, ಅಂದರೆ ಮೋಕ್ಷಕ್ಕಾಗಿ ಪ್ರಯತ್ನ ಮಾಡುವವರು ಅಂತಾದರೆ, ಇವರೆಲ್ಲರಿಗೆ ಈಶ್ವರರು ಸ್ವಾಮಿಗಳಾದವರು ಮುಖ್ಯ ಪ್ರಾಣದೇವರು ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ಅನ್ನುವುದಕ್ಕಾಗಿ ಅವರನ್ನು YATEESHVARA(ಯತೀಶ್ವರಃ ಎಂಬುದಾಗಿ ಆ ಶ್ಲೋಕದಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಇದು ಒಂದು ರೀತಿ ಅರ್ಥ. ಆದರೆ ಇನ್ನೊಂದು ಅರ್ಥ ಆಗಲೇ ತಿಳಿಸಿದೆ, ಯತಿ ಅಂತಂದರೆ ಸನ್ಯಾಸಿಗಳು ಅಂತ. ಸನ್ಯಾಸಿಗಳು ಅಂತ ಯಾರ್ಯಾರಿದ್ದಾರೆ, ತುರಿಯಾಶ್ರಮವನ್ನು ಯಾರ್ಯಾರು ಸ್ವೀಕಾರ ಮಾಡಿದ್ದಾರೆ ಇಲ್ಲಿಯವರೆಗೆ, ಅವರೆಲ್ಲರ ಪರಂಪರೆಯನ್ನು ನೋಡ್ತಾ ಹೋದರೆ ಅದು ಹೋಗಿ ಮುಟ್ಟೋದು ಎಲ್ಲಿಗೆ ಅಂತಂದರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ. ಅಲ್ಲಿಂದನೇ ಪ್ರಾರಂಭ. ಅದಕ್ಕಿಂತ ಪೂರ್ವದಲ್ಲಿ ಅನೇಕ ಜನ ಯತಿಗಳಾಗಿದ್ದಾರೆ. ಆದರೆ ನಮಗೆ ಮಹಾಗುರುಗಳು, ಆದಿಗುರುಗಳು ಅಂತಿರುವವರು ಯಾರು ಅಂತಂದರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಆದಿಗುರುಣಾಂ ಪರಮಗುರುಣಾಂ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯಾಣಾಂ. ನಿತ್ಯದಲ್ಲಿ ಮಠದಲ್ಲಿ ಪಾದಪೂಜೆಯನ್ನು ಸಮರ್ಪಣೆ ಮಾಡ್ತಾರಲ್ಲ, ಆ ಕ್ರಮದಲ್ಲಿ ಹೇಳುವಾಗ ಆದಿಗುರುಗಳು ಅಂತಂದರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಆದಿ ಯತಿಗಳು. ಅಂದರೆ ಯಾರ್ಯಾರು ಯತಿಗಳಂತ ಇದ್ದಾರೆ, ಈಗ ಪ್ರಕೃತಿ ಇರುವಂತಹವರು, ಅವರ ಗುರುಗಳು, ಆ ಗುರು ಪರಂಪರೆ ಅದು ಹೋಗಿ ಸೇರುವುದೆಲ್ಲಿಗೆ ಅಂದರೆ ಶ್ರೀಮದಾಚಾರ್ಯರ ಪಾದಕ್ಕೇನೆ. ಅಂದರೆ ಯತಿಗಳು ಅಂತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈಶ್ವರರು, ಸ್ವಾಮಿಗಳು ಅಂತ ಆದವರು ಶ್ರೀಮದಾಚಾರ್ಯರಾದ್ದರಿಂದಾಗಿಯೂ ಕೂಡ ಅವರನ್ನು YATEESHVARA(ಯತೀಶ್ವರಃ ಎಂಬುದಾಗಿ ಲೋಕ ಮೊದಲು ಎರಡು ಅಕ್ಷರಗಳನ್ನು ತೆಗೆದುಕೊಳ್ಳೋಣ. ಯತಿ ಅಂತಿಷ್ಟೇ. ಏನೇನು ಯತಿ ಅಂತಂದರೆ, ಮುಖ್ಯಪ್ರಾಣದೇವರು ಬಹಳ ಯತಿರಿ ನಮಗೆ. ಏನು ಎತ್ತಿತಾರೆ? ಮೊದಲಿಗೆ ಜನಯತಿ. ನಮ್ಮೆಲ್ಲರಿಗೆ ನಮ್ಮ ಕರ್ಮಾನುಸಾರವಾಗಿ ನಮಗೆ ಜನ್ಮವನ್ನು ಕೊಡ್ತಾರೆ. ಇದು ಜನಯತಿ ಮುಖ್ಯಪ್ರಾಣದೇವರು. ಹುಟ್ಟಿದಂತಹ ವ್ಯಕ್ತಿಗಳನ್ನು ಸುಮ್ಮನೆ ಹಾಗೆ ಹುಚ್ಚರಂತೆ ದಾರಿಯಲ್ಲಿ ಬಿಟ್ಟುಬಿಡೋದಿಲ್ಲ. ಗಮಯತಿ, ಅದರಲ್ಲಿಯೂ ಯತಿ. ಗಮಯತಿ ಅಂತಂದ್ರೆ ಏನು ಅಂತಂದರೆ, ನಾವೆಲ್ಲ ನಡೆದಾಡುವಂತೆ ಮಾಡ್ತಾರೆ ಅಂತ ಒಂದರ್ಥವಾದರೆ, ನಮಗೆ ಜ್ಞಾನವನ್ನು ಕೊಡ್ತಾರೆ. ಏ ಏ ಗತ್ಯರ್ಥಾಃ ತೇ ತೇ ಜ್ಞಾನಾರ್ಥಾಃ. ಯಾವುದಕ್ಕೆ ಗಮನ ಅಂತ ಅರ್ಥ ಇದೆ ಅದೆಲ್ಲದಕ್ಕೂ ಜ್ಞಾನ ಅಂತ ಅರ್ಥ ಇದೆ. ಆದ್ದರಿಂದ ಗಮಯತಿ ಅಂದರೆ ಎಲ್ಲರ ಒಳಗಿದ್ದುಕೊಂಡು ನಮ್ಮೆಲ್ಲರನ್ನ ಚೇಷ್ಟೆ ಮಾಡುವಂತೆ ಮಾಡ್ತಾರೆ ಮುಖ್ಯಪ್ರಾಣದೇವರು. ನಮ್ಮೊಳಗಿದ್ದು ಅವರು ಕೈ ಆಡಿಸಿದ್ರೆ ನಾವು ಕೈ ಆಡಿಸ್ತೇವೆ, ಅವರು ಉಸಿರಾಡಿಸಿದ್ರೆ ನಾವು ಉಸಿರಾಡಿಸ್ತೇವೆ. ಅದು ಗಮಯತಿ. ಮತ್ತೆ ಜ್ಞಾನವನ್ನು ಕೊಡ್ತಾರೆ. ಭಗವಂತನ ತತ್ವಜ್ಞಾನವನ್ನು ನಮಗೆ ಕೊಟ್ಟು ಶಾಸ್ತ್ರಗಳ ಮೂಲಕ, ಗ್ರಂಥಗಳ ಮೂಲಕ, ಶಿಷ್ಯರ ಮೂಲಕ, ಗುರು ಪರಂಪರೆಯ ಮೂಲಕ ನಮಗೆ ಜ್ಞಾನವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಮುಖ್ಯಪ್ರಾಣದೇವರು, ಗಮಯತಿ. ಇನ್ನು ಮೂರನೇದ್ದು ಪ್ರಾಪಯತಿ, ಹೊಂದಿಸ್ತಾರೆ. ಏನು? ಲಯಂ ಪ್ರಾಪಯತಿ. ಹುಟ್ಟಿಸಿದಂತಹ ಪ್ರತಿಯೊಬ್ಬ ವ್ಯಕ್ತಿ, ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ದೇಹ ಹುಟ್ಟಿದೆ ಅಂತಂದರೆ ಮತ್ತೆ ಆ ದೇಹ ನಾಶವಾಗ್ತದೆ, ಮತ್ತೆ ಆ ಜೀವಿಗೆ ಹೊಸದಾದ ದೇಹ ಬರ್ತದೆ. ಮುಖ್ಯಪ್ರಾಣದೇವರು ನಮ್ಮ ಕರ್ಮಾನುಸಾರವಾಗಿ ಹುಟ್ಟಿಸ್ತಾರೆ. ಮೊದಲಿಗೆ ಹುಟ್ಟಿಸಿದ ವ್ಯಕ್ತಿಗಳಿಗೆ ಜ್ಞಾನವನ್ನು ಕೊಟ್ಟು, ಚೇಷ್ಟೆಯನ್ನು ಕೊಟ್ಟು ಪರಿಪಾಲನೆ ಮಾಡ್ತಾರೆ, ರಕ್ಷಣೆಯನ್ನು ಮಾಡ್ತಾರೆ, ಸೃಷ್ಟಿ ಸ್ಥಿತಿಯನ್ನು ಮಾಡ್ತಾರೆ. ಆನಂತರ ಆ ರುದ್ರಾಂತರ್ಯಾಮಿಯಾಗಿದ್ದುಕೊಂಡು ಎಲ್ಲರ ಲಯವನ್ನು ಮಾಡ್ತಾರೆ. ಲಯಂ ಪ್ರಾಪಯತಿ ಅಥವಾ ಭಗವಂತಂ ಪ್ರಾಪಯತಿ. ಆ ಭಗವಂತನ ಜ್ಞಾನವನ್ನು ಕೊಟ್ಟು ಭಗವಂತನ ಮಾರ್ಗವನ್ನು ತೋರಿಸಿ ಮೋಕ್ಷವನ್ನು ಹೊಂದಿಸ್ತಾರೆ. ಅದೊಂದು ರೀತಿಯಾದಂತಹ ಲಯವಾದರೆ, ಲಯದಲ್ಲಿಯೇ ಬೇಕಾದಷ್ಟು ಪ್ರಕಾರ ಲಯ, ಅದನ್ನು ಹೇಳ್ತಾ ಹೋದರೆ ಅದೇ ಒಂದು ತಾಸು ಪ್ರವಚನ ಆಗ್ತದೆ, ಅಷ್ಟು ಲಯವನ್ನು ಹೇಳ್ಬಹುದು. ಮುಖ್ಯ ಅಂದರೆ ಎರಡು, ಒಂದು ಭಗವಂತನ ಮಾರ್ಗವನ್ನು ತೋರಿಸಿ ಮೋಕ್ಷಕ್ಕೆ ಕಳಿಸುವುದು, ಇದು ಮುಖ್ಯವಾದಂತಹ ಸಜ್ಜನರಿಗೆ ತೋರಿಸುವಂತಹ ಮಾರ್ಗ ಲಯ. ಇನ್ನು ಮಹಾದುಷ್ಟರಿದ್ದಾರೆ ಕಲಿ ಮೊದಲಾದವರು, ಅವರೆಲ್ಲರಿಗೂ ಕೂಡ ಅವರಿಗೆ ಯೋಗ್ಯವಾದಂತಹ ಗತಿಯನ್ನು ಪ್ರಾಪಯತಿ, ಹೊಂದಿಸ್ತಾರೆ. ಅಂದರೆ ಅವರನ್ನ ಅಂಧಂತಮಸ್ಸಿಗೆ ಹಾಕಿ ಆ ಮಹಾಘೋರವಾದಂತಹ ನರಕದಲ್ಲಿ ಅವರೆಲ್ಲರಿಗೂ ದುಃಖವನ್ನು ಕೊಡ್ತಾರೆ. ತಾಮಿಸ್ರಾನ್ ದಾಧಿಕಾಖ್ಯೆ ತಮಯಸಿ ಸುಬಹು ದುಃಖಯಸ್ಯನ್ಯಥಾ ಜ್ಞಾನ್. ಆ ಮಹಾದುಷ್ಟರಾದಂತಹ ಕಲಿ ಮೊದಲಾದವರನ್ನ ಆ ತಾಮಿಸ್ರ ಮೊದಲಾದಂತಹ ಮಹಾಘೋರವಾದಂತಹ ನರಕಾದಿಗಳಿಗೆ ಹಾಕಿ, ಅಂಧನ್ ತಮಸ್ಸು ಮೊದಲಾದವುಗಳಿಗೆ ಹಾಕಿ ಅವರಿಗೆ ದುಃಖವನ್ನು, ನಿರಂತರ ದುಃಖವನ್ನು ಕೊಡುವವರು ಮುಖ್ಯ ಪ್ರಾಣದೇವರು. ಸಜ್ಜನರಿಗೆ ಆ ಭಗವಂತನ ಅನುಗ್ರಹ ರೂಪವಾದಂತಹ ಮೋಕ್ಷವನ್ನು ತೋರಿಸಿ ಅಲ್ಲಿಯೂ ಕೂಡ ಲಯವನ್ನು ಹೊಂದಿಸಿ ಅಲ್ಲಿ ನಿತ್ಯ ಸುಖವನ್ನು ಕೊಡುವವರು ಮುಖ್ಯ ಪ್ರಾಣದೇವರು. ಮೋಕ್ಷದಲ್ಲಿಯೂ ಕೂಡ ನಿಯಾಮಕರಾಗಿರ್ತಾರೆ ಎಲ್ಲರಿಗೂ ಕೂಡ. ಎಷ್ಟು ಅದ್ಭುತವಾದ ಸಾಮರ್ಥ್ಯ ಮುಖ್ಯ ಪ್ರಾಣದೇವರದು ಅಂತಂದರೆ, ಪ್ರಳಯೇಪಿ ಪ್ರತಿಭಾತ ಪರಾಪರಂ.
ಪ್ರಳಯ ಕಾಲದೊಳಗೆ ಎಲ್ಲರೂ ಮಲ್ಕೊಂಡಿರ್ತೇವಂತ ನಾವು. ಚಲೋ ನಿದ್ದೆ, ಬಹಳ ಪ್ರೀತಿ ನಮಗೆಲ್ಲ ನಿದ್ದೆ ಅಂತಂದರೆ. ಮನೆಗೆ ಅದನ್ನೇ ಕಾಯ್ತಾ ಇರ್ತೀವಿ. 6 ಗಂಟೆ ತನಕ ಕಾರ್ಯಕ್ರಮ ಆಗಿದೆ, 8-9 ತನಕ ಪ್ರವಚನ, ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕಪ್ಪ ಅಂತ ಯೋಚನೆ ಮಾಡ್ತಿರ್ತೀವಿ. ಅಷ್ಟು ನಿದ್ದೆ ಮೇಲೆ ಬಹಳ ಪ್ರೀತಿ ನಮಗೆ. ಯಾಕೆಂದರೆ ದೇವರು ಅದರೊಳಗೆ ಒಂದು ಸಣ್ಣ ಮೋಕ್ಷ ಸುಖ ಒಂದು ಸ್ವಲ್ಪ ಇಟ್ಟುಬಿಟ್ಟಾನೆ ನಮಗೆ. ಮೋಕ್ಷದೊಳಗೆ ಸುಖ ಹೆಂಗಿರ್ತದೆ ಅಂತಂದರೆ ಸುಷುಪ್ತಿಯೊಳಗೆ ಹೆಂಗಿರ್ತದೆ ಹಾಗೆ ಅಂತ ಹೇಳ್ತದೆ ನಮ್ಮ ಶಾಸ್ತ್ರ. ಅದಕ್ಕಾಗಿ ನಮಗೆ ನಿದ್ದೆ ಅಂದರೆ ಬಹಳ ಪ್ರೀತಿ, ಎಲ್ಲ ಮುಮುಕ್ಷುಗಳು ನಾವು. ಅದಕ್ಕೋಸ್ಕರವಾಗಿ ಅಂತಹ ನಿದ್ದೆ ಪ್ರಳಯ ಕಾಲದಲ್ಲಿ ಇರುವ ಸಂದರ್ಭದಲ್ಲಿಯೂ ಮುಖ್ಯ ಪ್ರಾಣದೇವರಿಗೆ ಎಲ್ಲ ತೋರ್ತಾ ಇರ್ತದಂತೆ. ಅಂತಹ ಅದ್ಭುತವಾದ ಸಾಮರ್ಥ್ಯವುಳ್ಳವರು ಮುಖ್ಯ ಪ್ರಾಣದೇವರು. ಪ್ರಾಪಯತಿ ಲಯಂ, ಎಲ್ಲರಿಗೂ ಕೂಡ ಲಯವನ್ನು ಹೊಂದಿಸ್ತಾರೆ. ಒಬ್ಬರೊಳಗೊಬ್ಬರು ಒಬ್ಬರೊಳಗೊಬ್ಬರು ದೇವತೆಗಳು ಪ್ರವೇಶ ಮಾಡ್ತಾ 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 ಮುಖ್ಯ ಪ್ರಾಣದೇವರ ಮೂಲಕವಾಗಿಯೇ ಭಗವಂತನಲ್ಲಿ ಹೋಗುವುದು. ಅಂದರೆ ಭಗವಂತನಲ್ಲಿ ಪ್ರವೇಶ ಮಾಡುವುದಿಲ್ಲ, ಭಗವಂತನ ಸಮೀಪಕ್ಕೆ ಹೋಗ್ತೇವೆ. ಆ ಲಯವನ್ನು ಪ್ರಾಪಯತಿ ಹೊಂದಿಸ್ತಾರೆ ನಮಗೆ ಅನ್ನುವುದಕ್ಕೋಸ್ಕರವಾಗಿಯೂ ಕೂಡ ಮುಖ್ಯಪ್ರಾಣದೇವರನ್ನ, ಶ್ರೀಮದಾಚಾರ್ಯರನ್ನ ಯತೀಶ್ ಎಂಬುದಾಗಿ ಕರೀತಾರೆ. ಜೀವರನ್ನ ಯತಿ ಅಂತ ಕರೆದರೆ ಅವರನ್ನ YATEESHVARA(ಯತೀಶ್ವರಃ) ಅಂತ ಕರೆದರು. ಯಾಕೆ? ಎಲ್ಲ ಯತಿಗಳಿಗೆ ಸೃಷ್ಟಿ ಸ್ಥಿತಿ ಲಯ ಈ ಮೂರನ್ನ ಭಗವಂತನ ಅನುಗ್ರಹ ಆಜ್ಞೆ ರೂಪವಾಗಿ ಕೊಟ್ಟು ಅವರವರ ಕರ್ಮದ ಫಲಗಳನ್ನು ಕೊಟ್ಟು ಅವರನ್ನು ಪಾಲನೆ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ ಅನ್ನುವುದಕ್ಕೋಸ್ಕರವಾಗಿ ಶ್ರೀಮದಾಚಾರ್ಯರು YATEESHVARA(ಯತೀಶ್ವರಃ ಎಂಬುದಾಗಿ ಕರೆಸಿಕೊಳ್ತಾರೆ ಅಂತ ತಿಳಿಸಿಕೊಡ್ತಾರೆ. ಅಂತಹ ಯತಿಗಳು ಭೂಮಿಯಲ್ಲಿ ಅವತಾರ ಮಾಡಿ ಬಂದಂತಹ ಸಂದರ್ಭದಲ್ಲಿ ಸಾಮಾನ್ಯ ಮನುಷ್ಯರಂತೆ ಇದ್ದಾರೆ. ನೋಡಲಿಕ್ಕೆ ಮಾತ್ರ ಮನುಷ್ಯರಂತೆ ಅಂತ ಹೇಳಿದ, ಅದಕ್ಕೆ ಮನುಷ್ಯರಾಗಿ ಅಂತ ಹೇಳಿಲ್ಲ, ಮನುಷ್ಯರಂತೆ ಇದ್ದಾರೆ. ಇರುವಂತಹ ಸಂದರ್ಭದಲ್ಲಿ ಇಲ್ಲಿಯೂ ಕೂಡ ಯತ್ಯಾಶ್ರಮವನ್ನು ಸ್ವೀಕಾರ ಮಾಡ್ತಾರಂತೆ. ಅವರಿಗೆ ಆಶ್ರಮ ಕೊಡಬೇಕು ಅಂತಂದ್ರೆ ಯಾರಿಗೂ ಸಾಧ್ಯ ರೀ ಅದು? ಶ್ರೀಮದಾಚಾರ್ಯರಿಗೆ ಯತ್ಯಾಶ್ರಮವನ್ನು ಕೊಡಬೇಕು ಅಂತಂದ್ರೆ ಯಾರಿಂದಲೂ ಸಾಧ್ಯ ಇಲ್ಲ, ಭಗವಂತನೇ ಕೊಡಬೇಕು. ಭಗವಂತನೇ ಕೊಟ್ಟದ್ದು. ಆದರೆ ಆ ಅಚ್ಯುತ ಪ್ರೇಕ್ಷಾಚಾರ್ಯರ ಅಂತರ್ಯಾಮಿಯಾಗಿದ್ದು ಕೊಡ್ತಾನೆ. ಅವರಿಗೆ ಆ ಸಾಮರ್ಥ್ಯ ಹೇಗೆ ಬಂತು? ಸುಮಧ್ವಿಜಯ ವರ್ಣನೆ ಮಾಡ್ತದೆ. ಅಚ್ಯುತ ಪ್ರೇಕ್ಷಾಚಾರ್ಯರನ್ನು ಕೂಡ YATEESHVARA(ಯತೀಶ್ವರಃ ಅಂತ ಕರೆತು ಸುಮಧ್ವಿಜಯ. ಯಾಕೆ ಅಂದರೆ ಶ್ರೀಮದಾಚಾರ್ಯರಿಗೆ ಸನ್ಯಾಸವನ್ನು ಕೊಡಬೇಕು ಅಂದರೆ ಸಾಮಾನ್ಯವಾದಂತಹ ಯೋಗ್ಯತೆ ಅಲ್ಲ. ಶ್ರೀಮದಾಚಾರ್ಯರೇ ಹುಡುಕಿಕೊಂಡು ಬರ್ತಾರೆ ಅವ್ರ ಹತ್ರ. ಅಂತಹ ಗುರುಗಳು ಅಚ್ಯುತ ಪ್ರೇಕ್ಷಾಚಾರ್ಯರು, ಯೋಗ್ಯತೆಯಲ್ಲಿ ದೊಡ್ಡವರು ಅಂತಲ್ಲ. ಮತ್ತೆ ಈಗ ಒಂದು ನೆಪ ಅಷ್ಟೇ ಅವರಿಗೆ ಸನ್ಯಾಸ ಕೊಡುವುದಕ್ಕೋಸ್ಕರವಾಗಿ. ಅಂತಹ ಅದ್ಭುತವಾದಂತಹ ಸನ್ಯಾಸವನ್ನು ಅಚ್ಯುತ ಪ್ರೇಕ್ಷಾಚಾರ್ಯರು ಶ್ರೀಮದಾಚಾರ್ಯರಿಗೆ ಕೊಡಲಿಕ್ಕೆ ಕಾರಣ ಇದೇ. ಶ್ರೀಮದಾಚಾರ್ಯರು ಭೀಮಸೇನ ದೇವರಾದಾಗ ನೈವೇದ್ಯ ಮಾಡಿದ ಅನ್ನ ಉಂಡಿದ್ರಂತವ್ರು.
ಹಿಂದಿನ ಜನ್ಮದಲ್ಲಿ ಲೋಕದಲ್ಲಿ ಭಿಕ್ಷುಗಳಾಗಿ ಸಂಚಾರ ಮಾಡ್ತಾ ಇದ್ರು. ಸಂಚಾರ ಮಾಡ್ತಾ ಇದ್ದಾಗ ಭೀಮಸೇನ ದೇವರು ನೈವೇದ್ಯ ಮಾಡಬೇಕು, ದ್ರೌಪದಿ ದೇವಿ ಅಡುಗೆ ಮಾಡಬೇಕು. ಆ ದ್ರೌಪದಿ ದೇವಿ ಅಡುಗೆ ಮಾಡಿದಂತಹ ಅನ್ನವನ್ನು ಅವರು ಸ್ವೀಕಾರ ಮಾಡಿದರು. ಪುರೈಷ ಕೃಷ್ಣಾಕರ ಸಿದ್ಧ ಶುದ್ಧಿ ಮಧ್ವರಾನ್ನ ಭುಕ್ತ್ಯಾ ಕಿಲ ಪಾಂಡವಾಲಯೇ ವಿಶೋಧಿತಾತ್ಮ ಮಧುಕೃತ್ ಪ್ರವೃತ್ತಿಮಾನ್ ಚಚಾರ ಕಾಂಶ್ಚಿತ್ ಪರಿವತ್ಸರಾನ್ ಮುದಾ. ಮುಖ್ಯ ಪ್ರಾಣದೇವ್ರ ನೈವೇದ್ಯ ಅಂದ್ರೆ ಏನು, ಎಷ್ಟು ಭಗವಂತನ ರೂಪಗಳ ಚಿಂತನೆ ಮಾಡ್ತಾರೆ. ಒಂದೊಂದು ಅಗಳೊಳಗೆ ಅನಂತ ರೂಪದ ಚಿಂತನೆ ಮಾಡ್ತಾರೆ. ಅವರ ಸಾಮರ್ಥ್ಯ ಎಷ್ಟಿದೆ ಅಷ್ಟು ರೂಪಗಳ ಚಿಂತನೆಯನ್ನು ಮಾಡಿ ಆ ಭಗವಂತನಿಗೂ ಆ ಪದಾರ್ಥದಲ್ಲಿ ಇರುವಂತಹ ಭಗವದ್ರೂಪಗಳಿಗೂ ಅಭೇದ ಚಿಂತನೆ ಮಾಡಿ ಮಾಡಿದ ನೈವೇದ್ಯ ಅದನ್ನು ಉಂಡಿದ್ದಕ್ಕಾಗಿ ಅಚ್ಯುತ ಪ್ರೇಕ್ಷಾಚಾರ್ಯರಿಗೆ ಅಷ್ಟು ಸಾಮರ್ಥ್ಯ ಬಂದಿದೆ ಅಂದರೆ ಅದನ್ನು ಆಲೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದಂತಹ ಸಾಮರ್ಥ್ಯ ಮುಖ್ಯ ಪ್ರಾಣದೇವರು ಅನ್ನುವುದಕ್ಕಾಗಿ ಈಗ ಅವರಿಂದಲೇ ಆಶ್ರಮವನ್ನು ಸ್ವೀಕಾರ ಮಾಡಿದ್ದಾರೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ಅಚ್ಯುತ ಪ್ರೇಕ್ಷಾಚಾರ್ಯರನ್ನ YATEESHVARA ಅಂತ ಸುಮಧ್ವವಿಜಯ ವರ್ಣನೆ ಮಾಡ್ತದೆ. ಆ ಯತೀಶ್ವರರು ಯಾಕಾದರು ಅಂದರೆ ಈಶ್ವರ ಅಸ್ಯ ಕರೇಣ ಯತಿರಭೂತ್ ಇತಿ YATEESHVARA ಅಂತ ಹೀಗೆ ಅರ್ಥ ಮಾಡಬೇಕಂತ. ಅಂದರೆ ಈಶ್ವರ ಎಲ್ಲ ಜೀವರಾಶಿಗಳಿಗೆ ಈಶ್ವರ ಸ್ವಾಮಿಯಾದಂತಹ ಮುಖ್ಯಪ್ರಾಣದೇವರು. ಅಂತಹ ಮುಖ್ಯಪ್ರಾಣದೇವರು ಅಚ್ಯುತ ಪ್ರೇಕ್ಷಾಚಾರ್ಯರ ಕೈಯಿಂದ ಯತಿಗಳಾದ್ರಂತೆ ಅನ್ನುವುದಕ್ಕಾಗಿ ಅವರನ್ನು ಯತೀಶ್ವರ ಅಂತ ಕರೆದಿದ್ದೇ ಹೊರತು ಶ್ರೀಮದಾಚಾರ್ಯರಿಗಿಂತ ದೊಡ್ಡವರು ಅನ್ನುವುದಕ್ಕಾಗಿ ಯತೀಶ್ವರರಲ್ಲ. ಅವರ ಕೈಯಿಂದ ಈಶ್ವರರು ಯತಿಗಳಾದರು ಅನ್ನುವುದಕ್ಕಾಗಿ ಅವರನ್ನೂ ಸುಮಧ್ವವಿಜಯ ಯತೀಶ್ವರ ಎಂಬುದಾಗಿ ಕರೀತದೆ. ಅಂತಹ ಅಚ್ಯುತ ಪ್ರೇಕ್ಷಾಚಾರ್ಯರಿಂದ ಯತ್ಯಾಶ್ರಮವನ್ನು ಸ್ವೀಕಾರ ಮಾಡಿದವರು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಓಂ ಅಂತ ಪ್ರಣವ ಅಂತ ಕರೀತಾರೆ ಅದನ್ನು. ಅ ಉ ಮ ಅಂತ ಮೂರು ಅಕ್ಷರಗಳು ಅಂತ ಹೇಳ್ತೇವೆ ಪ್ರಾರಂಭದಲ್ಲಿ. ಆನಂತರ ಬೆಳೆಸ್ತಾ ಹೋದರೆ ಅನಂತ ಮಾತ್ರಾಗಳಿವೆ ಅಂತ ತಿಳಿಸಿಕೊಡ್ತಾರೆ. ಆ ಅನಂತರದಲ್ಲಿ ವ್ಯಾಹೃತಿ, ವ್ಯಾಹೃತಿಯಿಂದ ಗಾಯತ್ರಿ, ಆನಂತರ ಪುರುಷ ಸೂಕ್ತ, ಸಮಸ್ತ ವೇದ, ಹೀಗೆ ಟೀಕಾಕೃತ್ಪಾದರು ಸುಧೆಯಲ್ಲಿ ವರ್ಣನೆ ಮಾಡುವಂತೆ ಆ ಸಮಸ್ತ ವೇದದ ಸಾರವನ್ನು ತನ್ನಲ್ಲಿ ಅಡಗಿಸಿ ಇಟ್ಟುಕೊಂಡಿರುವಂತಹ ಒಂದು ಮಂತ್ರ ಅಂದರೆ ಅದು ಪ್ರಣವ ಮಂತ್ರ, ಓಂ ಅನ್ನುವಂತಹ ಪ್ರಣವ ಮಂತ್ರ. ಯತಿಗಳಿಗೆ ವಿಶೇಷವಾಗಿ ಅದರ ಜಪವನ್ನು ತಿಳಿಸಿಕೊಟ್ಟಿದ್ದಾರೆ. ಅನಂತ ಮಾತ್ರಾಂತ ಮುದಾಹರಂತಿಯಂ ತ್ರಿಮಾತ್ರ ಪೂರ್ವಂ ಪ್ರಣವೋಚ್ಚಯಂ ಬುಧಾಃ ತದಾ ಭವದ್ಭಾವಿ ಚತುರ್ಮುಖಾಕೃತಿ ಜಪಾಧಿಕಾರಿ ಯತಿರಸ್ಯ ಸೂಚಿತಃ. ಆಶ್ರಮವನ್ನು ಕೊಡ್ತಾರೆ. ಆಶ್ರಮವನ್ನು ಕೊಟ್ಟು ಇವರಿಗೆ ಆ ಓಂಕಾರವನ್ನು ಜಪ ಮಾಡಬೇಕು ಎಂಬುದಾಗಿ ಅವತ್ತಿನಿಂದ ಅಧಿಕಾರ ಬಂತು ಅಂತ ಹೇಳ್ತಾರೆ. ಅಂದರೆ ಈ ಅವತಾರದಲ್ಲಿ ಮಾತ್ರ ಮುಖ್ಯ ಪ್ರಾಣದೇವರು ಹೇಗಿದ್ದಾರೆ ಅಂತಂದರೆ ಸದಾ ಸಮಸ್ತಾಶ್ರಮ ಭಾಗ್ ಜಗದ್ಗುರುಹು.
ಸದಾ ಸಮಸ್ತಾಶ್ರಮ ಭಾಗ. ನಾವೆಲ್ಲ ಒಂದೊಂದು ಸಮಯಕ್ಕೆ ಒಂದೊಂದು ಆಶ್ರಮದಲ್ಲಿರ್ತೇವೆ. ಮೊದಲಿಗೆ ನಾವು ಬ್ರಹ್ಮಚಾರಿಗಳಾದಾಗ ಗೃಹಸ್ಥರಾಗಿರೋದಿಲ್ಲ. ಗೃಹಸ್ಥರಾದರೆ ಬ್ರಹ್ಮಚರ್ಯ ಮುಗೀತು. ಆನಂತರ ಗೃಹಸ್ಥರಾದ ಆದಮೇಲೆ ವಾನಪ್ರಸ್ಥಕ್ಕೆ ಹೋದರೆ ಆವಾಗ ಗೃಹಸ್ಥಾಶ್ರಮ ಮುಗೀತು. ಯತಿಗಳ ಸನ್ಯಾಸಿಗಳಾದರೆ ವಾನಪ್ರಸ್ಥ ಮುಗೀತು. ಹೀಗೆ ಒಂದು ಸಮಯಕ್ಕೆ ಒಂದು ಆಶ್ರಮವನ್ನು ಮಾತ್ರ ನಾವು ಅದನ್ನು ಸ್ವೀಕಾರ ಮಾಡಿ ಅದರಂತೆ ನಡೆದುಕೊಳ್ಳಲಿಕ್ಕೆ ಸಾಧ್ಯ. ಆದರೆ ಮುಖ್ಯ ಪ್ರಾಣದೇವರ ಸಾಮರ್ಥ್ಯ ಸದಾ ಸಮಸ್ತಾಶ್ರಮ ಭಾಗ. ಯಾವಾಗಲೂ ಗೃಹಸ್ಥರು, ಯಾವಾಗಲೂ ವಾನಪ್ರಸ್ಥರು, ಯಾವಾಗಲೂ ಯತಿಗಳು, ಯಾವಾಗಲೂ ಬ್ರಹ್ಮಚರ್ಯ. ನೋಡ್ರಿ ಎಂತಹ ಸಾಮರ್ಥ್ಯ ಇದು. ಯಾವುದೇ ಒಬ್ಬ ವ್ಯಕ್ತಿ ಒಂದು ಆಶ್ರಮ ಬಿಡ್ರಿ, ಒಂದು ಕೆಲಸ ಮಾಡುವಾಗ ಇನ್ನೊಂದು ಕೆಲಸ ಮಾಡ್ಲಿಕ್ಕೆ ಹೋದರೆ ಇದರ ಬಗ್ಗೆ ಲಕ್ಷ್ಯ ಹೋಗಿಬಿಡ್ತದೆ. ಕೆಲವೊಬ್ಬರಿಗೆ ಒಂದು ಕೆಲಸ ಮಾಡೋದೇ ಕಷ್ಟ ಆಗಿರ್ತದೆ, ಅದರ ಕಡೆ ಲಕ್ಷ್ಯ ಬರ್ತಿರೋದಿಲ್ಲ. ಅಂಥದ್ರಲ್ಲಿ ನಾಲ್ಕು ನಾಲ್ಕು ಆಶ್ರಮಗಳನ್ನು ಸದಾಕಾಲ ಸ್ವೀಕಾರ ಮಾಡಿ ತದ್ವಿಹಿತ, ಬರೀ ಸ್ವೀಕಾರ ಮಾಡುವುದಷ್ಟೇ ಅಲ್ಲ, ನಾವು ಮಾಡ್ತೀವಿ, ನಾವು ಎಲ್ಲ ಒಮ್ಮೆ ಮಾಡಿ ಸ್ವೀಕಾರ ಮಾಡ್ತೇವೆ. ಸ್ವೀಕಾರ ಮಾಡೋದಂದ್ರೆ ಅದೇನು ಪಾನಕ ಕುಡ್ದಂಗೆ ಪಾನಕ ಸ್ವೀಕಾರ, ಪ್ರಸಾದ ಸ್ವೀಕಾರ ಮಾಡ್ರಿ ಅಂತ ಹೇಳ್ತಾರಲ್ಲ, ಹಾಗಲ್ಲ. ಆ ನಾಲ್ಕು ಆಶ್ರಮಗಳನ್ನು ಅವುಗಳ ವಿಹಿತ ಕರ್ಮಗಳನ್ನು ನಿರಂತರ ಚಾಚೂ ತಪ್ಪದೆ ಒಮ್ಮೆಯೂ ಬಿಡದೆ ಸದಾಕಾಲ ಆಚರಿಸ್ತಾರೆ. ತನ್ಮೂಲಕ ಭಗವಂತನ ಸೇವೆಯನ್ನು ಮಾಡ್ತಾರೆ ಮುಖ್ಯ ಪ್ರಾಣದೇವರು. ಸದಾ ಸಮಸ್ತಾಶ್ರಮ ಭಾಗ್ ಜಗದ್ಗುರುಹು. ಅಂತಹ ಶ್ರೀಮದಾಚಾರ್ಯರು ಈಗ ಆ ಯತ್ಯಾಶ್ರಮವನ್ನು ಸ್ವೀಕಾರ ಮಾಡಿದರು ಎಂಬುದಾಗಿ ಹೇಳ್ತಾರೆ. ಎಷ್ಟು ಹೆಸರುಗಳು ರೀ. ಅವರು ಒಂದು ಕೆಲಸ ಮಾಡಿದರೆ ಅದರಿಂದ ಒಂದು ಹೆಸರು ಬರ್ತಿತ್ತಂತವ್ರಿಗೆ. ಪೂರ್ಣಬೋಧ ಇತ್ಯಮುಷ್ಯ ನಾಮ ದ್ವಿಜವೃಂದ ವಂದಿತಃ ನಮಂತ್ರವರ್ಣ ಸಚ ಮಂತ್ರವರ್ಣಕಃ ಅಂತ ಹೇಳ್ತಾರೆ. ಪೂರ್ಣಬೋಧ ಯತಿಹಿ ಅಂತ ಅವ್ರ ಹೆಸರು, ಮೊಟ್ಟ ಮೊದಲಿಗೆ ಇಟ್ಟಂತಹ ಹೆಸರು. ಆ ಪೂರ್ಣಬೋಧ ಯತಿಹಿ ಅನ್ನೋ ಹೆಸರನ್ನು ಯಾರಿಟ್ರು ಅಂತಂದರೆ ಗುರುಗಳಿಟ್ಟಂತಹ ಹೆಸರನ್ನು ತಿಳಿಬೇಡ್ರಿ ಅಂತಾರೆ ಸುಮಧ್ವಜಯಕಾರರು. ಮತ್ತೆ ಯಾರಿಟ್ಟಿದ್ದು ಆ ಹೆಸರು ಅಂತಂದರೆ ಸ ಮಂತ್ರವರ್ಣಕಃ, ವೇದಗಳೇ ತಿಳಿಸಿಕೊಟ್ಟಿದೆ ಶ್ರೀಮದಾಚಾರ್ಯರ ಈ ಹೆಸರನ್ನ. ಎಲ್ಲಿ ಹೇಳಿದೆ? ನಿತ್ಯ ಪಾರಾಯಣ ಮಾಡ್ತೇವೆ, ಗೊತ್ತೇ ಇರೋದಿಲ್ಲ ಎಲ್ಲಿ ಬಂದದಂತ ಹೇಳಿ. ಬಳಿಥಾ ಸೂಕ್ತದ ಮಂತ್ರದಲ್ಲಿ ಹೇಳ್ತಾರೆ, ದಶ ಪ್ರಮತಿಂ ಜನಯಂತ ಯೋಷಾಣಃ. ದಶಪ್ರಮತಿ ಅನ್ನೋ ಶಬ್ದದ ಅರ್ಥನೇ ಪೂರ್ಣಬೋಧ, ಪೂರ್ಣ ಪ್ರಮತಿ, ಅನೇಕ ಅರ್ಥಗಳು. ಅದರಲ್ಲಿ ದಶಪ್ರಮತಿ ಅನ್ನುವ ಶಬ್ದ ಈ ಬಳಿಥಾ ಸೂಕ್ತದಲ್ಲಿ ಬಂದಿದೆ ಅಂತ ಹೇಳ್ತಾರೆ. ದಶ ಅಂತನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಅನೇಕ ಅರ್ಥಗಳಿದೆ. ದಶ ಅಂತಂದರೆ ಬರೀ 10 ಅಂತ ಅರ್ಥ ಮಾಡುವಂಗಿಲ್ಲ ರೀ, 100 ಅಂತಲೂ ಅರ್ಥ ಮಾಡ್ಬೋದು, ಸಂದರ್ಭಕ್ಕೆ ತಕ್ಕಂಗೆ 1000 ಅಂತ ಮಾಡ್ಬೋದು, 10,000 ಅಂತ ಮಾಡ್ಬೋದು, ಲಕ್ಷ ಅಂತ ಮಾಡ್ಬೋದು, ಅನಂತ ಅಂತ ಮಾಡಬಹುದು. ಸಂಸ್ಕೃತದಲ್ಲಿ ಅಷ್ಟೆಲ್ಲ ಅರ್ಥಗಳು. ಈಗ ದಶ ಅನ್ನೋ ಶಬ್ದಕ್ಕೆ ಪೂರ್ಣ ಅಂತ ಇಷ್ಟರ್ಥ. ದಶ ಅಂದರೆ ಪೂರ್ಣ ಅಂತ, ಪ್ರಮತಿ ಅಂತಂದರೆ ಪ್ರಜ್ಞಾ, ಬೋಧ ಅಂತ ಅರ್ಥ. ಪೂರ್ಣ ಪ್ರಜ್ಞಾ ಅನ್ನೋ ಅರ್ಥವನ್ನು ಈ ದಶಪ್ರಮತಿ ಅನ್ನುವ ಶಬ್ದ ನಮಗೆ ತಿಳಿಸಿಕೊಡುತ್ತದೆ. ಅದನ್ನೇ ಆ ಮಂತ್ರ, ವೇದ ಮಂತ್ರ ನಮಗೆ ತಿಳಿಸಿಕೊಡ್ತು ಎಂಬುದಾಗಿ ಆ ಸುಮಧ್ವಿಜಯಕಾರರು ವರ್ಣನೆಯನ್ನು ಮಾಡ್ತಾರೆ. ಆ ಶ್ರೀಮದಾಚಾರ್ಯರಿಗೆ ಇಟ್ಟಂತಹ ಹೆಸರು ಪೂರ್ಣಬೋಧ ಯತಿ, ಪೂರ್ಣ ಪ್ರಜ್ಞ ಯತಿ. ಇಂತಹ ಯತ್ಯಾಶ್ರಮವನ್ನು ಸ್ವೀಕಾರ ಮಾಡಿ ಆದ ನಂತರದಲ್ಲಿ ಹೇಳ್ಕೊಡ್ಬೇಕಲ್ಲ, ಮತ್ತೆ ಮುಂಜೆ ಆಯಿತಂದರೆ ಸಂಧ್ಯಾವಂದನ ಹೇಳ್ಕೊಡ್ಬೇಕು, ಮದುವೆ ಆಯಿತಂದರೆ ವೈಶ್ವದೇವಾದಿಗಳನ್ನು ಹೇಳ್ಕೊಡ್ಬೇಕು, ಕಲ್ಕೊಳ್ಬೇಕು, ಅದರಂತೆ ಮಾಡಬೇಕು. ಶ್ರೀಮದಾಚಾರ್ಯರಿಗೆ ಹೇಳಿಕೊಟ್ರೇನು ಗುರುಗಳು, ಮತ್ತೆ ಯತ್ಯಾಶ್ರಮ ಕೊಟ್ರಲ್ಲ, ಸನ್ಯಾಸಾಶ್ರಮ ಕೊಟ್ಟಾದ್ಮೇಲೆ ಹಿಂಗೆ ಮಾಡಬೇಕಪ್ಪ, ನೀನು ಹಿಂಗೆ ಹಿಂಗೆ ಮಾಡು ಅಂತ ಹೇಳಿಕೊಡೋಣ ಅಂತ ಬಂದ್ರಂತೆ ಅಚ್ಯುತ ಪ್ರೇಕ್ಷಾಚಾರ್ಯರು. ಹೇಳಿಕೊಡಬೇಕು ಅಂತ ಬಂದರೆ ಶ್ರೀಮದಾಚಾರ್ಯರು ಮಾಡೋದನ್ನು ನೋಡಿ ಅವರೇ ಕಲ್ತ್ಕೊಂಡ್ರು ಅಂತ ಹೇಳ್ತಾರೆ. ಅಂದರೆ ಗುರುಗಳಿಗೇ ಗುರುಗಳಾದರೂ ಶ್ರೀಮದಾಚಾರ್ಯರು. ವರಾಶ್ರಮಾಚಾರ ವಿಶೇಷ ಶಿಕ್ಷಣಂ ವಿದಿತ್ಸುರಸ್ಯಾಚರಿತಂ ನಿಶಾಮಯನ್ ವಿಶೇಷ ಶಿಕ್ಷಾಂ ಸಮವಾಪ್ಯ ಧೀರಧೀಹಿ ಯತೀಶ್ವರೋ ವಿಸ್ಮಯ ಮಾಯತಾಂತರಂ. ಯತೀಶ್ವರ ಅಂತ ಇಲ್ಲಿಯೇ ಅಚ್ಯುತ ಪ್ರೇಕ್ಷಾಚಾರ್ಯನ ಕರೆದಿದ್ದು. ಕಲಿಸಿಕೊಡಬೇಕು ಅಂತ ಬಂದರು. ವರಾಶ್ರಮಾಚಾರ ವಿಶೇಷ ಶಿಕ್ಷಣಂ, ಸರಿಯಾಗಿ ಆಚರಣೆ ಮಾಡಬೇಕು ಇನ್ಮೇಲಿಂದ, ಎಲ್ಲ ವಿಧಿವಿಧಾನಗಳನ್ನು ತಿಳಿಸೋಣ ಅಂತ ಬಂದಾಗ ನೋಡಿದ್ರಂತೆ ಶ್ರೀಮದಾಚಾರ್ಯರು ಮಾಡ್ತಾ ಇರುವ ಆಚರಣೆಯನ್ನು ನೋಡಿ ತಾವೇ ವಿಶೇಷ ಶಿಕ್ಷಾಂ ಸಮವಾಪ್ಯ ಧೀರಧೀಹಿ, ಓ ಹೀಗೂ ಮಾಡಬಹುದಾ ಅಂತ ತಾವು ಕಲ್ತ್ಕೊಂಡ್ರಂತೆ ಶ್ರೀಮದಾಚಾರ್ಯರಿಂದ. ಅಂತಹ ಅದ್ಭುತವಾದಂತಹ ಜ್ಞಾನ ಅದು ಶ್ರೀಮದಾಚಾರ್ಯರ ಜ್ಞಾನ ಅನ್ನುವುದಕ್ಕಾಗಿ ತಮಗೆ ಗುರುಗಳಾದ ಯತಿಗಳಿಗೇನೆ ಉಪದೇಶ ಮಾಡಿದ, ತಮ್ಮ ಆಚರಣೆಯಿಂದ ಜ್ಞಾನವನ್ನು ತಂದುಕೊಟ್ಟವರು ಅನ್ನುವುದಕ್ಕಾಗಿಯೂ ಕೂಡ ಅವರನ್ನು YATEESHVARA(ಯತೀಶ್ವರಃ ಎಂಬುದಾಗಿ ಸ್ತೋತ್ರದಲ್ಲಿ ಕರೀತಾರೆ. ಇನ್ನು ಜ್ಞಾನದ ವಿಷಯದಲ್ಲಿ ಹೇಳುವುದಾದರೆ ಶ್ರೀಮದಾಚಾರ್ಯರ ಜ್ಞಾನ ಎಂತಹದ್ದು ಅಂದರೆ ಅದು ಹೀಗೆ ಹೇಳಿದಂತೆ ಪೂರ್ಣ ಪ್ರಜ್ಞೆ, ಪೂರ್ಣವಾದಂತಹ ಜ್ಞಾನ, ಅದು ಒಂಚೂರು ಕಡಿಮೆ ಇಲ್ಲ. ಪೂರ್ಣವಾಗಿದ್ದರೂ ಕೂಡ ಪುರಯೇವ ಪೂರಿತಮಪೂರಯತ್ ಪುನಃ ನನು ಕೃಷ್ಣ ಏಷ ಪರಮಾರ್ಥ ಸಂಖ್ಯೆಯ. ಶ್ರೀಮದಾಚಾರ್ಯರು ನಾರಾಯಣ ದೇವರಿಂದ, ವೇದವ್ಯಾಸ ದೇವರಿಂದ ಮತ್ತೆ ಉಪದೇಶ ಪಡೆದ್ರಂತೆ. ಆಶ್ಚರ್ಯ ಅನ್ನಿಸ್ತದೆ, ತುಂಬಿದ ಕೊಡವನ್ನು ಮತ್ತೆ ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಅಂತಿರ್ತಾರೆ ಲೋಕದೊಳಗೆ ಅಸಾಧ್ಯವಾದಂತಹ ಕೆಲಸನೇ ಇಲ್ಲ, ತುಂಬಿದ ಕೊಡ ಮತ್ತೆ ತುಂಬಿಸ್ರಿ, ಸಾಧ್ಯದನಾ? ಅಸಾಧ್ಯ ಅದು ಲೋಕದೊಳಗೆ. ಮತ್ತೆ ಖಾಲಿ ಮಾಡಿ ತುಂಬಿಸ್ಲಿಕ್ಕೆ ಬರ್ತದೆ ಹೊರತು ತುಂಬಿದ್ದನ್ನೇ ಮತ್ತೆ ತುಂಬಿಸ್ಲಿಕ್ಕೆ ಬರೋದಿಲ್ಲ. ಆದರೆ ಶ್ರೀಮದಾಚಾರ್ಯರ ಬುದ್ಧಿ ಹೇಗೆ ಅಂದರೆ ಪೂರ್ಣ ತುಂಬಿದೆ, ಪೂರ್ಣ ತುಂಬಿದ ಬುದ್ಧಿ ಉಳ್ಳವರಾದರೂ ಕೂಡ ವೇದವ್ಯಾಸ ದೇವರ, ನಾರಾಯಣ ದೇವರ ಉಪದೇಶವನ್ನು ಮತ್ತೆ ತುಂಬಿಕೊಂಡರು ಶ್ರೀಮದಾಚಾರ್ಯರು. ಅಂತಹ ಅದ್ಭುತವಾದಂತಹ ಜ್ಞಾನ ಅವರಲ್ಲಿ ಇದೆ ಅನ್ನುವುದಕ್ಕಾಗಿಯೂ ಕೂಡ ಅವರನ್ನು YATEESHVARA(ಯತೀಶ್ವರಃ ಅಂತ ಕರೀತಾರೆ. ಅವರ ಹಿಂಗೆ ಸುಮ್ಮನೆ ಒಂದು ಕಥೆಗೆ ಹೇಳ್ತೇನೆ ಅಷ್ಟೇ, ಸುಮಧ್ವವಿಜಯದಲ್ಲಿ ಹೇಳಿದ್ದು. ನಾವೆಲ್ಲ ಇವತ್ತು ವೈಕುಂಠ ರಾಮಚಂದ್ರ ದೇವರ ಪ್ರಸಾದವನ್ನು 3 3 4 4 ಸ್ವೀಟ್ ಹೊಡೆದು ಚೆಂದಾಗಿ ಹೊಟ್ಟೆ ತುಂಬಿಸ್ಕೊಂಡ್ವಿ. ಶ್ರೀಮದಾಚಾರ್ಯರ ಸಾಮರ್ಥ್ಯ ಎಂತಹದ್ದು ಅಂತಂದರೆ, ಮೊದಲೇ ಹೇಳಿದೆ ನಾನು, ಪ್ರಾಪಯತಿ ಲಯಂ ಇತಿ YATEESHVARA(ಯತೀಶ್ವರಃ ಅಂತ. ಅಂದರೆ ಎಲ್ಲರಿಗೂ ಲಯವನ್ನು ಹೊಂದಿಸ್ತಾರೆ ಯತಿಗಳಿಗೆ ಅನ್ನುವುದಕ್ಕಾಗಿ ಅವರನ್ನು ಯತೀಶ್ವರ ಅಂತ ಕರೀತಾರಲ್ಲ. ಎಷ್ಟು ಆ ಸಾಮರ್ಥ್ಯ ಎಷ್ಟು ಅದ್ಭುತವಾದದ್ದು ಹೇಗೆ ಅಂತಂದರೆ ಅವರ ಉದರದಲ್ಲಿಯೇ ಅಷ್ಟು ಸಾಮರ್ಥ್ಯ ಇದೆ ಅಂತ. ಅಂಗುಷ್ಟ ಮಾತ್ರಂ ಜಠರೇ ಪ್ರತಿಷ್ಠಿತಂ ಜಾಜ್ವಲ್ಯಮಾನಂ ಮಮ ಜಾತವೇದಸಂ ನಿತ್ಯಂ ಹಿತಂ ವಿಶ್ವದಹಂಚ ವಿತ್ತತಂ ವಿಶ್ವೇಶ ಚೇತ ಇತಿ ಸೋಬ್ರವೀತ್ತದಾ.
ಲಯ ಮಾಡುವ ಸಾಮರ್ಥ್ಯ ಹೇಗಿದೆ ರೀ ಮುಖ್ಯ ಪ್ರಾಣದೇವರಿಗೆ ಅಂತಂದರೆ ಹೊಟ್ಟೆಯೊಳಗೆ ಹಾಕೊಂಡ್ಬಿಡ್ತಾರಂತೆ ಎಲ್ಲರನ್ನ, ಮುಗದೇ ಹೋಯ್ತು, ಎಲ್ಲರೂ ಜೀರ್ಣನೇ, ಆ ಲಯ ಆಗಿ ಹೋಗ್ಬೋದು. ಎಲ್ಲ ಜೀವರಾಶಿಗಳನ್ನು ದೇವತೆಗಳನ್ನು ಉದರದಲ್ಲಿ ಹಾಕಿಕೊಂಡು ಲಯ ಮಾಡಿಬಿಡ್ತಾರೆ. ಅಷ್ಟು ಅದ್ಭುತವಾದ ಸಾಮರ್ಥ್ಯ. ನಿತ್ಯಂ ಹಿತಂ ವಿಶ್ವದಹಂ, ಜಗತ್ತನ್ನೇ ಲಯ ಮಾಡುವಂತಹ ಸಾಮರ್ಥ್ಯ ಇದೆ ಅವರ ಉದರದಲ್ಲಿರುವಂತಹ ಅಗ್ನಿ, ಜಾಠರಾಗ್ನಿಗೆ. ಅಂತಹ ಉದರದಲ್ಲಿ ನಮ್ಮೆಲ್ಲರನ್ನ ಹಾಕಿಕೊಂಡು ತಮ್ಮೊಳಗೆ ಪ್ರವೇಶ ಮಾಡಿಸಿಕೊಂಡು ಎಲ್ಲರಿಗೂ ಕೂಡ ಲಯವನ್ನ ಕೊಡ್ತಾರೆ ಅನ್ನುವುದಕ್ಕಾಗಿಯೂ ಕೂಡ ಅವರನ್ನು YATEESHVARA(ಯತೀಶ್ವರಃ ಎಂಬುದಾಗಿ ಆ ಸ್ತೋತ್ರದಲ್ಲಿ ಕರೆದಿದ್ದಾರೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಇನ್ನೂ ಬಹಳ ಇದೆ ವಿಚಾರ, ಆದರೆ ಸಮಯ ಬಹಳ ಕಡಿಮೆ ಇದೆ. ಶ್ರೀಪಾದಂಗಳವರಲ್ಲಿ ಹೆಚ್ಚು ಸಮಯ ತಗೊಂಡದಕ್ಕೋಸ್ಕರವಾಗಿ ಕ್ಷಮೆಯನ್ನು ಯಾಚನೆಯನ್ನು ಮಾಡ್ತಾ ನಾಲ್ಕು ಮಾತುಗಳನ್ನು ಗುರುಗಳ ಅಂತರ್ಯಾಮಿಯಾದಂತಹ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಯಾಮಿಯಾದಂತಹ ಸೀತಾಪತಿ ಶ್ರೀಮನ್ ರಾಮಚಂದ್ರ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತೇನೆ. ತಪ್ಪುಗಳಿದ್ದರೆ ಕ್ಷಮ ಮಾಡಬೇಕು ಅಂತ ಮತ್ತೆ ಪ್ರಾರ್ಥನೆಯನ್ನು ಮಾಡ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.